ಕಡು ಕರುಣಿ ನೀನೆಂದರಿದು ಹೇರೊಡಲ ನಮಿಸುವೆ ನಿನ್ನಡಿಗೆ ಬೆಂಬಿಡದೆ ಪಾಲಿಸು ಪರಮ ಕರುಣಾ ಸಿಂಧು ಎಂದೆಂದು. ನಡು ನಡುವೆ ಬರುತಿಪ್ಪ ವಿಘ್ನವ ತಡೆದು ಭಗವನ್ನಾಮ ಕೀರ್ತನೆ ನುಡಿದು ನುಡಿಸೆನ್ನಿಂದ ಪ್ರತಿ ದಿವಸದಲ್ಲಿ ಮರೆಯದಲೇ.
ಅಸೀದುದಾರ ಗುಣವಾರಿಧಿರಪ್ರಮೇಯೋ ನಾರಾಯಣ ಪರತಮ ಪರಮಾತ್ಸ ಏಕಃ ಸಂಶಾಂತ ಸಂವಿದ ಅಖಿಲಂ ಜಠರೇ ನಿಧಾಯ ಲಕ್ಷ್ಮೀಭುಜಾಂತರಗತಃ ಸ್ವರತೋಪಿ ಚಾಗ್ರೇ. ದಾಸವರ್ಯಂ ದಯಾಯುಕ್ತಂ ದೂರೀಕೃತ ದುರಾಶಿಷಂ ಹರಿಕಥಾಮೃತಸಾರವಕ್ತಾರಂ ಜಗನ್ನಾಥ ಗುರುಂ ಭಜೆ. ಶ್ರೀ ಹರಿಕಥಾಮೃತಸಾರ ವಿಘ್ನೇಶ್ವರ ಸ್ತೋತ್ರ ಸಂಧಿ ಪದ್ಯ ಇಪ್ಪತ್ತು. ಕಡು ಕರುಣಿ ನೀನೆಂದರಿದು ಹೇರೊಡಲ ನಮಿಸುವೆ ನಿನ್ನಡಿಗೆ ಎಂಬ ಈ ಪದ್ಯದಿಂದ ಶ್ರೀ ಜಗನ್ನಾಥ ದಾಸಾರ್ಯರು ಅಡಿಗಡಿಗೆ ಬಂದು ಒದಗುತ್ತಿರುವ ಸಕಲ ವಿಧವಾದ ವಿಘ್ನಗಳನ್ನು ಪರಿಹರಿಸಿ ಭಗವನ್ನಾಮ ಸಂಕೀರ್ತನೆಯನ್ನು ಎನ್ನ ದ್ವಾರ ಮಾಡಿಸು ಎಂದು ಪ್ರಾರ್ಥಿಸುತ್ತಾರೆ. ತನ್ನನ್ನು ಭಕ್ತಿಪೂರ್ವಕವಾಗಿ ಭಜಿಸುವ ಭಗವದ್ಭಕ್ತರ ವಿಷಯದಲ್ಲಿ ಅತ್ಯಂತ ಕರುಣವುಳ್ಳವನಾದ್ದರಿಂದ ಕಡುಕರುಣಿಯು. ಕಡು ಅಂದರೆ ಹೆಚ್ಚಾದ, ಅಂದರೆ ಶ್ರೇಷ್ಠ, ಅಂದರೆ ಕರುಣಿಗಳಲ್ಲಿ ಉತ್ತಮನು ಎಂದರ್ಥ. ಶ್ರೀ ವಿನಾಯಕನ ಉದರವು ಡೊಳ್ಳಾಗಿದೆ. ವಿಶ್ವಂಭರ ನಾಮಕ ಶ್ರೀ ಪರಮಾತ್ಮನು ಅಖಿಲ ಕೋಟಿ ಬ್ರಹ್ಮಾಂಡಗಳನ್ನು ತನ್ನ ಉದರದಲ್ಲಿ ಧರಿಸಿದ್ದಾನೆ. ವಿಶ್ವಂಭರೋಪಾಸಕನಾದ ಶ್ರೀ ವಿಘ್ನೇಶ್ವರನಿಗೆ ಲಂಬೋದರ ಎಂಬ ನಾಮ. ಇದರಿಂದ ಹೇರೊಡಲ ಎಂದಿದ್ದಾರೆ. ಹೇರ್ ಒಡಲ, ಡೊಳ್ಳು ಹೊಟ್ಟೆ, ದಪ್ಪನಾಗಿರುವ ಉದರ ಪ್ರದೇಶ. ಕಡು ಕರುಣಿಯಾದ ಹೇರೊಡಲನೇ, ನಿನ್ನ ಚರಣ ಕಮಲಗಳಿಗೆ ಸಾಷ್ಟಾಂಗ ನಮಿಪೆವು. ನನ್ನ ಬೆನ್ನು ಬಿಡದೆ, ಅಂದರೆ ಸದಾ ಸರ್ವಕಾಲದಲ್ಲೂ ನಮ್ಮ ಸಂರಕ್ಷಕನಾಗಿರು. ಏಕೆಂದರೆ ನೀನು ಪರಮ ಕರುಣಾ ಸಿಂಧು, ಅಂದರೆ ಶ್ರೇಷ್ಠನಾದ ದಯಾಸಾಗರನು. ನಿನ್ನ ಅನುಗ್ರಹದ ರಕ್ಷೆ ಯಾವಾಗಲೂ ನನ್ನ ಮೇಲಿರಲಿ. ಶ್ರೀಶನ ಪರಮಾನುಗ್ರಹ ಪ್ರಾಪ್ತಿಗೆ ಕಾರಣವಾದ ಸತ್ಸಾಧನಾ ಮಾರ್ಗದಲ್ಲಿ ಬಾರಿ ಬಾರಿಗೂ ಅನೇಕ ಪ್ರಕಾರವಾಗಿ ವಿಘ್ನಗಳು ಬಂದೊದಗುತ್ತಲೇ ಇರುವವು. ಈ ವಿಘ್ನಗಳು ಸತ್ಕರ್ಮಾನುಷ್ಠಾನಕ್ಕೆ ಪ್ರತಿಬಂಧಕ ಸಾಮಗ್ರಿಗಳು. ಅವುಗಳನ್ನು ನಿವಾರಿಸಿ ವಿಘ್ನವ ತಡೆದು ನನ್ನನ್ನು ನನ್ನ ಮನಸ್ಸನ್ನು ಸದಾ ಶ್ರೀಹರಿಯ ನಾಮಸ್ಮರಣೆಯಲ್ಲಿ ಆಸಕ್ತವಾಗಿರುವಂತೆ ಮಾಡು. ನನ್ನ ಮುಖದಿಂದ ಭಗವನ್ನಾಮ ಕೀರ್ತನೆಯ ತರಂಗಿಣಿಯು ನಿರಂತರ ಪ್ರವಹಿಸುತ್ತಿರುವಂತೆ ಅನುಗ್ರಹ ಮಾಡು. ವಿದ್ಯಾ ಸಿದ್ಧಿಪ್ರದನಾದ ನೀನು ತತ್ವಪತಿಯಾಗಿ ನನ್ನಲ್ಲಿ ನಿಂತು ಶ್ರೀಹರಿವಾಯುಗಳ ಪ್ರೇರಣಾನುಸಾರ ನೀನು ಪ್ರೇರಿಸಿ ಭಗವನ್ನಾಮ ಸಂಕೀರ್ತನೆಯನ್ನು ನುಡಿಸು, ಪ್ರತಿದಿನದಲ್ಲಿ ನುಡಿಸು ಎಂದು ಆ ಪಾರ್ವತಿ ಪುತ್ರನನ್ನು ಪ್ರಾರ್ಥಿಸುತ್ತಾರೆ ಈ ಪದ್ಯದಲ್ಲಿ ಶ್ರೀ ಜಗನ್ನಾಥದಾಸಾರ್ಯರು. ಭಾರತೀ ರಮಣ ಮುಖ್ಯ ಪ್ರಾಣಾಂತರ್ಗತ ವೃಂದಾವನ ವಿಹಾರಿ ಶ್ರೀಕೃಷ್ಣಾರ್ಪಣಮಸ್ತು.